ಬುರುಡೆ ಪ್ರಕರಣಕ್ಕೆ ಸಾಕ್ಷಿಗಳು ಅಂತ ಬರುವವರನ್ನ ತನಿಖೆ ಮಾಡಿ ಧರ್ಮಸ್ಥಳ ಕ್ಷೇತ್ರದ ಭಕ್ತ ಶಶಿರಾಜ್ ಶೆಟ್ಟಿ ಎಂಬುವವರಿಂದ ದೂರು ಬಂದಿದೆ. ಚಿನ್ನಯ್ಯ ತಾನು ಹೇಳಿದ್ದೆಲ್ಲ ಸುಳ್ಳು ಅಂತ ಒಪ್ಕೊಂಡಿದ್ದಾಗಿದೆ. ಬುರುಡೆ ಪ್ರಕರಣಕ್ಕೆ ಸಾಕ್ಷಿಗಳು ಅಂತ ಯಾರು ಬರ್ತಾರೋ ಅವರನ್ನ ಮೊದಲು ತನಿಖೆ ಮಾಡಿ ಅಂತ ಧರ್ಮಸ್ಥಳ ಕ್ಷೇತ್ರದ ಭಕ್ತ ಶಶಿರಾಜ್ ಶೆಟ್ಟಿ ಎಂಬುವರು ದೂರನ್ನ ಕೊಟ್ಟಿದ್ದಾರೆ. ಚಿನ್ನಯ್ಯ ಈಗಾಗಲೇ ತಾನು ಹೇಳಿದ್ದೆಲ್ಲ ಸುಳ್ಳು ಅಂತ ತಪ್ಪೊಪ್ಕೊಂಡಿದ್ದಾನೆ. ಈ ನಡುವೆ ಷಡ್ಯಂತ್ರಕ್ಕೆ ಸಾಕ್ಷಿಗಳಾಗಿ ಅನೇಕರು ಬರ್ತಾ ಇದ್ದಾರೆ. ಸುಜಾತಾ ಭಟ್ ಅವರು ಸುಳ್ಳು ಹೇಳ್ಕೊಂಡು ಬಂದಿದ್ರು, ಅವ್ರು ಹೇಳಿದ್ದು ಸುಳ್ಳಂತ ಗೊತ್ತಾಯ್ತು. ಈ ನಡುವೆ ಪುರಂದರ, ತುಕಾರಾಮ್, ಜಯಂತ್ ಟಿ, ಲಾಯರ್ ಜಗದೀಶ್ ಇವರು ಕೂಡ ಬಂದ್ರು. ಚಿನ್ನಯ್ಯನ ಬ್ರೈನ್ ಮ್ಯಾಪಿಂಗ್ ಮಾಡಬೇಕು ಅಂತ ಸೌಜನ್ಯ ತಾಯಿ ಹೇಳಿದ್ರು. ದಿನಕ್ಕೊಬ್ರು ಧರ್ಮಸ್ಥಳ ಹೆಸರು ಕೆಡಿಸೋದಕ್ಕೆ ಅಂತಾನೆ ಬರ್ತಾ ಇದ್ದಾರೆ, ನನ್ನನ್ನ ಬಲಿ ಮಾಡಿದ್ದಾರೆ ಅಂತ ಸ್ವತಃ ಚಿನ್ನಯ್ಯನೇ ಜೈಲ್ಗೆ ಹೋಗಿದ್ದಾನೆ. ಇದು ತಿಮರೋಡಿ, ಮಟ್ಟಣ್ಣನವರ್, ಜಯಂತ್ ಮಾಡಿರುವಂತ ಷಡ್ಯಂತ್ರ. ಸಾಕ್ಷಿ ಹೇಳ್ತೀನಿ ಅಂತ ಯಾರ್ಯಾರು ಬರ್ತಾರೋ ಅವ್ರನ್ನ ತನಿಖೆ ನಡೆಸಿ, ಅವ್ರನ್ನ ಆರೋಪಿ ಮಾಡಿ SIT ಅಧಿಕಾರಿಗಳು ತನಿಖೆ ನಡೆಸಬೇಕು ಅಂತ SITಗೆ ದೂರನ್ನ ಕೊಟ್ಟಿದ್ದಾರೆ ಶಶಿರಾಜ್ ಅನ್ನುವಂಥ ವ್ಯಕ್ತಿ. ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ಪ್ರತಿನಿಧಿ ಆದಿತ್ಯ. ಆದಿತ್ಯ, ಈಗಾಗಲೇ ಈ ಬುರುಡೆ ಕೇಸ್ಗೆ ಸಂಬಂಧಪಟ್ಟಂತೆ ದಿನಕ್ಕೊಂದು ಟ್ವಿಸ್ಟ್ ಸಿಗ್ತಾ ಇದೆ. ಪ್ರತಿದಿನವೂ ಕೂಡ ಒಬ್ಬೊಬ್ಬರನ್ನ ಕರೆಸಿ ತನಿಖೆ ಮಾಡ್ತಾ ಇದ್ದಾರೆ. ಆದ್ರೆ ತನಿಖೆಯ ಫಲಿತಾಂಶ ಏನು ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಈಗ ಮತ್ತೊಂದು ಕಡೆ ಶಶಿರಾಜ್ ಅನ್ನುವಂಥ ವ್ಯಕ್ತಿ ಕೂಡ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರ ನಡೀತಿದೆ, ತಪ್ಪು ತಪ್ಪಾಗಿ ಹೇಳಿಕೆ ಕೊಡ್ತಿದ್ದಾರೆ, ಯಾರು ಈ ರೀತಿಯಾಗಿ ಆರೋಪ ಮಾಡ್ತಾರೋ ಅವ್ರ ವಿರುದ್ಧನೇ ಕಂಪ್ಲೇಂಟ್ ದಾಖಲು ಮಾಡಿಕೊಂಡು ನೀವು ತನಿಖೆ ಮಾಡಿ ಅಂತ. ಎಲ್ಲಿಗೆ ಬಂತು ಇಲ್ಲಿಯ ತನಿಖೆ ಇರ್ಬೋದು, ಅಲ್ಲಿನ ಡೆವಲಪ್ಮೆಂಟ್ಸು ಏನೇನು ನಡೀತಾ ಇದೆ ಸದ್ಯ ಬೆಳ್ತಂಗಡಿಯಲ್ಲಿ?
ಸೋಕೆ ಹೌದು, ಆ ಧರ್ಮಸ್ಥಳದ ಪರವಾಗಿ ಕ್ಷೇತ್ರದ ಭಕ್ತರಾಗಿರುವಂಥ ಶಶಿರಾಜ್ ಶೆಟ್ಟಿ ಅನ್ನುವಂಥವ್ರು ಹೋಗಿ ಈಗ ಬೆಳ್ತಂಗಡಿ SIT ಕಚೇರಿಗೆ ದೂರು ನೀಡಿರೋದು. ಯಾಕಂದ್ರೆ ಈ ಪ್ರಕರಣ ಯಾವಾಗ ಮುನ್ನೆಲೆಗೆ ಬಂತು ಆಗಿನಿಂದ ಇಲ್ಲಿಯವರೆಗೂ ಕೂಡ ಸಾಕಷ್ಟು ಜನ ನಾವು ದೂರುದಾರರು, ಸಾಕ್ಷಿದಾರರು ಅಂತ ಹೇಳಿ SITಯ ಕದವನ್ನ ತಟ್ಟಿದ್ದಾರೆ ಮತ್ತು ನಾನಾ ರೀತಿಯ ಆರೋಪಗಳು ಪ್ರತ್ಯಾರೋಪಗಳಿಗೆ SIT ಕಚೇರಿ ಸಾಕ್ಷಿಯಾಗಿದೆ. SIT ಅಧಿಕಾರಿಗಳು ಎಲ್ಲವನ್ನ ಕೂಡ ಕೂಲಂಕುಷವಾಗಿ ಗಮನಿಸ್ತಾ ಇದ್ದಾರೆ. ಈ ನಡುವೆ ಇವತ್ತು ಶಶಿರಾಜ್ ಶೆಟ್ಟಿ ಅನ್ನುವಂಥವ್ರು ಹೊಸ ದೂರನ್ನ ನೀಡಿರೋದಂದ್ರೆ ಈ ಪ್ರಕರಣದಲ್ಲಿ ಯಾರೆಲ್ಲ ಸಾಕ್ಷಿದಾರರಾಗಿ ಬರ್ತಾ ಇದ್ದಾರೋ ಅವರನ್ನ ವಿಚಾರಣೆಗೆ ಒಳಪಡಿಸಿ. ಯಾಕಂದ್ರೆ ಚಿನ್ನಯ್ಯ ಅನ್ನುವಂಥ ವ್ಯಕ್ತಿ ಏನು ಪ್ರಮುಖವಾದ ಸಾಕ್ಷಿದಾರ, ಆತನ ಕಾರಣದಿಂದಲೇ SIT form ಆಗಿರೋದು. ಆತನೇ ಹೇಳಿರೋದು ನೂರಾರು ಶವಗಳನ್ನ ನಾನು ಹೂತಾಕಿದ್ದೀನಿ ಅಂತ. ಸದ್ಯ ಆತನೇ ಈಗ ಶರಣಾಗಿದ್ದಾನೆ ಕೋರ್ಟ್ ಮುಂದೆ. ನಾನು ಮಾಡಿರುವ ಆರೋಪಗಳು ಸುಳ್ಳು, ಇದೊಂದು ಷಡ್ಯಂತ್ರ, ನಾನು ಪಾತ್ರಧಾರಿ ಸೂತ್ರಧಾರಿಗಳು ಬೇರೆನೇ ಇದ್ದಾರೆ, ನನ್ನ ಹತ್ರ ಹೇಳೋದಕ್ಕೆ ಹೇಳಿದ್ರು ನಾನು ಈ ಥರ ಹೇಳಿದ್ದೀನಿ, ಆರೋಪಗಳು ಮಾಡಿದ್ದೀನಿ, ಇದೆಲ್ಲವೂ ಕೂಡ ಕಪೋಕಲ್ಪಿತ ಅನ್ನುವಂಥ ರೀತಿಯಲ್ಲೇ ಆತ ಸುಳ್ಳು ಸಾಕ್ಷಿಯನ್ನ ಹೇಳಿದ ಕಾರಣಕ್ಕಾಗಿ ಜೈಲಿಗೆ ಹೋಗಿದ್ದಾನೆ. ಈ ನಡುವೆ ಮತ್ತೆ ಸಾಕ್ಷಿದಾರರು ಯಾಕೆ ಬರ್ತಾ ಇದ್ದಾರೆ? ಸೊ ಇವರನ್ನ ಕೂಡ ಸಾಕ್ಷಿದಾರರಿಂದ ಆರೋಪಿಗಳನ್ನಾಗಿ ಮಾಡಿ ಇವರನ್ನ ವಿಚಾರಣೆಗೆ ಒಳಪಡಿಸಿ ಅನ್ನುವಂಥ ರೀತಿಯಲ್ಲಿ ಅವರು ಆಗ್ರಹವನ್ನ ಮಾಡಿದ್ದಾರೆ. ಇದು ಕೇವಲ ಧರ್ಮಸ್ಥಳ ಕ್ಷೇತ್ರ ಮತ್ತು ಡಾಕ್ಟರ್ ಡಿ ವೀರೇಂದ್ರ ಹೆಗ್ಡೆ ಅವರ ವಿರುದ್ಧ ಮಾಡ್ತಾ ಇರುವಂತಹ ಒಂದು ಅವಹೇಳನ ಮಾಡುವಂಥದ್ದು ಅಥವಾ ಅವರ ವಿರುದ್ಧ ಮಾಡ್ತಾ ಇರುವಂತಹ ಒಂದು ಷಡ್ಯಂತ್ರ. ನ್ಯಾಯ ಬೇಕು ಅಂತ ಹೇಳಿದ್ರೆ ನ್ಯಾಯಾಲಯಕ್ಕೆ ಹೋಗಬೇಕಾಗಿತ್ತು, ಆದ್ರೆ ರಸ್ತೆ ಬದಿಯಲ್ಲಿ ನಿಂತು ಪ್ರತಿಭಟನೆಯನ್ನ ಮಾಡುವಂಥದ್ದು, ಧರ್ಮಸ್ಥಳ ಗ್ರಾಮದವರನ್ನ ನಿಂದಿಸುವಂಥದ್ದು ಎಷ್ಟರ ಮಟ್ಟಿಗೆ ಸರಿ? ಹಾಗಾಗಿ ಇವರ ವಿರುದ್ಧ ಕಠಿಣ ಕ್ರಮವನ್ನು ಕೈಗೊಳ್ಳಬೇಕು ಅನ್ನುವಂಥ ರೀತಿಯಲ್ಲಿ ಅವರು ದೂರು ನೀಡಿದ್ದಾರೆ. ಇದರ ಭಾಗವಾಗಿ ಇನ್ನೊಂದು ಕಡೆಯಿಂದ ಅಂದ್ರೆ ಈಗ ಸುಪ್ರೀಂ ಕೋರ್ಟ್ನಲ್ಲಿ ಈ ತಂಡ ಏನು ಬುರುಡೆ ಗ್ಯಾಂಗ್ ಇದೆ, ಈ ತಂಡ ಕಳೆದ ಮೇನಲ್ಲಿ ಸುಪ್ರೀಂ ಕೋರ್ಟ್ ಕದವನ್ನ ತಟ್ಟಿ ಅಲ್ಲಿ ಸುಪ್ರೀಂ ಕೋರ್ಟ್ ಇವರಿಗೆ ತಪರಕಿ ಹಾಕಿ ಅವರ ಪ್ರಕರಣವನ್ನ ವಜಾಗೊಳಿಸಿದಂತ ಸುದ್ದಿ ಸದ್ಯ ಈಗ ಸಂಚಲನ ಕಾರಣವಾಗ್ತಾ ಇದೆ, ಬಹಳ ಚರ್ಚೆಗೂ ಕೂಡ ಗ್ರಾಸವಾಗ್ತಾ ಇದೆ. ಅಂದ್ರೆ ಸರ್ಕಾರದ ಗಮನಕ್ಕೆ ಈ ವಿಚಾರವನ್ನ ಈ ತಂಡದವರು ತರಲಿಲ್ವಾ? ಸುಪ್ರೀಂ ಕೋರ್ಟೇ ಇದನ್ನ ವಜಾಗೊಳಿಸಿದ್ರು ಕೂಡ ಸರ್ಕಾರದ ಗಮನಕ್ಕೆ ಇದು ಬರದ ರೀತಿಯಲ್ಲಿ ಇದನ್ನ ಮುಚ್ಚಿಟ್ಟಿದ್ರ? SIT form ಮಾಡಬೇಕು, ಬೇರೆ ಬೇರೆ ತನಿಖಾ ಸಂಸ್ಥೆಗಳನ್ನ ನಿಯೋಜನೆ ಮಾಡಬೇಕು ಅನ್ನುವ ಮೊದಲೇ, ಅಂದ್ರೆ ಮೇನಲ್ಲೇ ಈ ತಂಡ ಏನಿದೆ ಇವರು ಸುಪ್ರೀಂ ಕೋರ್ಟಿಗೆ ಹೋಗಿದ್ರು, ಅಲ್ಲಿ ಒಂದು ರಿಟ್ ಪಿಟಿಷನ್ ಅನ್ನ ಫೈಲ್ ಮಾಡಿದ್ರು. KV Dhananjay ಅವರು ಇದರ ನೇತೃತ್ವವನ್ನ ಕೂಡ ವಹಿಸಿಕೊಂಡಿದ್ರು. ಆದ್ರೆ ಸುಪ್ರೀಂ ಕೋರ್ಟ್ ಮೇ 5ನೇ ತಾರೀಕಿಗೆ ಇವರ ಈ ಅರ್ಜಿಯನ್ನ ವಜಾಗೊಳಿಸುತ್ತೆ. ನಾನಾ ಕಾರಣಗಳನ್ನ ಕೊಟ್ಟು, ಪ್ರಮುಖವಾಗಿ ಸ್ಥಳೀಯ ಪೊಲೀಸ್ ಠಾಣೆಯಲ್ಲಿ ಒಂದು ಪ್ರಕರಣ ಕೂಡ ದಾಖಲಾಗದೆ ಈ ವಿಚಾರಣೆಯನ್ನ ಮಾಡೋದಕ್ಕೆ ಸಾಧ್ಯ ಇಲ್ಲ ಮತ್ತು ಕೋರ್ಟ್ ಕೂಡ ಇದರ ವಿಚಾರವಾಗಿ ಸಾಕಷ್ಟು ಅನುಮಾನ, ಬಹಳ ಅಚ್ಚರಿಗಿದು ಕಾರಣವಾಗುತ್ತೆ. ಅಂದ್ರೆ ಆ ಒಂದು ಆದೇಶದಲ್ಲಿ ಮೆನ್ಷನ್ ಮಾಡಲಾಗಿದೆ, ಒಂದರ್ಥದಲ್ಲಿ ಪಬ್ಲಿಸಿಟಿ ಇಂಟ್ರೆಸ್ಟ್ ಲಿಗಿಟೇಷನ್ ಅನ್ನುವಂಥ ರೀತಿಯಲ್ಲೂ ಕೂಡ ಮೆನ್ಷನ್ ಮಾಡಲಾಗಿದೆ, ಬೇರೆ ಬೇರೆ ಪೈಸಾ ಇಂಟ್ರೆಸ್ಟ್ ಅನ್ನುವಂಥ ರೀತಿಯಲ್ಲೂ ಕೂಡ ನ್ಯಾಯಾಧೀಶರು ಇದನ್ನು ಮೆನ್ಷನ್ ಮಾಡಿದ್ದಾರೆ. ಸೊ ಆ ವರದಿಯನ್ನು ನೋಡುವ ಸಂದರ್ಭ ಕೋರ್ಟ್ ಈ ಪ್ರಕರಣ ಅಂದ್ರೆ 1995 ಇಂದ ಹಿಡಿದು 2014ರವರೆಗೆ ನಡೆದಿದೆ ಅನ್ನುವಂಥ ಆರೋಪ ಇದೆ. ಇಷ್ಟು ಡಿಲೇ ಆಗಿ, ಇಷ್ಟು ವಿಳಂಬವಾಗಿ ಈ ಪ್ರಕರಣವನ್ನ ಯಾಕೆ ಮುನ್ನೆಲೆಗೆ ತಂದಿದ್ದಾರೆ ಅನ್ನುವಂಥ ರೀತಿಯಲ್ಲೂ ಕೂಡ ಅನುಮಾನಗಳನ್ನು ವ್ಯಕ್ತಪಡಿಸಿತ್ತು. ಮತ್ತು ಇದರ ಜೊತೆಗೆ ಸ್ಥಳೀಯವಾಗಿ ಪ್ರಕರಣ ದಾಖಲಾಗದೆ ಇದರ ಬಗ್ಗೆ ಯಾವುದೇ ರೀತಿಯ ಕ್ರಮ ಕೈಗೊಳ್ಳೋದಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ರೀತಿಯಲ್ಲೂ ಕೂಡ ವಜಾಗೊಳಿಸಿತ್ತು. ಪ್ರತಿವಾದಿಗಳಾಗಿ ಸರ್ಕಾರ, ರಾಜ್ಯ ಸರ್ಕಾರ ಸೇರಿದಂತೆ ಪೊಲೀಸ್ ಇಲಾಖೆ, CBI, Dharmasthala trust ಆಗಿರ್ಬೋದು, ದೇವಸ್ಥಾನ ಟ್ರಸ್ಟ್, ಇವರೆಲ್ಲರನ್ನ ಕೂಡ ಪ್ರತಿವಾದಿಗಳನ್ನಾಗಿಸಿತ್ತು. ಸೊ ಆದರೂ ಇದು ವಜಾವಾಗುತ್ತೆ, ಆದರೆ ಸರ್ಕಾರದ ಗಮನಕ್ಕೆ ಇದು ಬಂದಿರೋದಿಲ್ಲ. ಆ ಬಳಿಕ ಮತ್ತೊಂದು ತಂತ್ರ ಅಂದ್ರೆ SIT form ಮಾಡುವ ರೀತಿಯಲ್ಲಿ ಒಂದು ಬಾಹ್ಯ ಒತ್ತಡವನ್ನ ಕ್ರಿಯೇಟ್ ಮಾಡೋದಕ್ಕೆ ಈ ತಂಡ ಮುಂದಾಗುತ್ತೆ. ಪ್ರಮುಖವಾಗಿ ನೆರೆಯ ಕೇರಳ ರಾಜ್ಯದಲ್ಲಿ ಇದರ ವಿರುದ್ಧ ಆಕ್ರೋಶಗಳು ಬಹಳ ದೊಡ್ಡ ಪ್ರಮಾಣದಲ್ಲಿ ಅಲ್ಲಿನ ಸಾಮಾಜಿಕ ಮಾಧ್ಯಮಗಳಾಗಿರ್ಬೋದು, ಅಲ್ಲಿನ ಮುಖ್ಯ ಭೂಮಿಕೆಯಲ್ಲಿರುವಂತಹ ಮಾಧ್ಯಮಗಳ ಮೂಲಕವೂ ಕೂಡ ಇಲ್ಲಿ ಆರೋಪವನ್ನ ಹೊರತುಪಡಿಸಿ ಅತ್ಯಾಚಾರ ಆಗಿದೆ, ಈ ತರ ಭಯಾನಕವಾದ ಘಟನೆ ಆಗಿದೆ ಅಂತ ದೊಡ್ಡ ಪ್ರಮಾಣದಲ್ಲಿ ಅಪಪ್ರಚಾರಗಳು ಕೂಡ ನಡೆಯುತ್ತೆ. ಅಲ್ಲಿನ ಸಂಸದರು NIAಗೆ ಇದನ್ನ ವಹಿಸಬೇಕು ಅನ್ನುವಂಥ ರೀತಿಯಲ್ಲಿ ಗೃಹ ಸಚಿವ ಅಮಿತ್ ಶಾ ಅವರಿಗೆ ಪತ್ರ ಬರೀತಾರೆ. ಕೇವಲ ಪತ್ರ ಬರೆಯೋದು ಮಾತ್ರ ಅಲ್ಲ, ಅದರಲ್ಲಿ ರಾಜ್ಯ ಸರ್ಕಾರ ವಿಫಲವಾಗಿದೆ ಇದನ್ನ ತನಿಖೆ ಮಾಡೋದಕ್ಕೆ, ಅಥವಾ ರಾಜ್ಯ ಸರ್ಕಾರಕ್ಕೆ, ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ಇದನ್ನ ತನಿಖೆ ಮಾಡೋದಕ್ಕೆ ಒಂದು ಅರ್ಥದಲ್ಲಿ ತಾಕತ್ತಿಲ್ಲ ಅನ್ನುವಂಥ ರೀತಿಯಲ್ಲೂ ಕೂಡ ಒಂದು ಮನವಿಯನ್ನ ಎಲ್ಲ ಮಾಡಿದ್ರು. ಆ ಬಳಿಕ ಸರ್ಕಾರ ಯಾವಾಗ ಇಂಥ ಒಂದು ಬೆಳವಣಿಗೆಗಳಾಗುವ ಸಂದರ್ಭದಲ್ಲಿ ಮತ್ತೆ SIT ಅನ್ನ ಕೂಡ ಫಾರ್ಮ್ ಮಾಡುತ್ತೆ. ಈ ಪ್ರಕರಣ ಈವರೆಗೂ ಬಂದು ನಿಂತಿದೆ, ಚಿನ್ನಯ್ಯ ಮಾಡಿರೋ ಆರೋಪಗಳು ಸುಳ್ಳು ಅಂತಾಗಿದೆ. ಈ ನಡುವೆ ಸುಪ್ರೀಂ ಕೋರ್ಟ್ ಇವರಿಗೆ ಜಾಡಿಸಿರುವಂತದ್ದು, ಈ ಪ್ರಕರಣವನ್ನ ವಜಾಗೊಳಿಸಿರುವಂತಹ ವಿಚಾರ ಕೂಡ ಸದ್ಯ ಬಹಳ ಚರ್ಚೆಗೆ ಗ್ರಾಸವಾಗ್ತಾ ಇದೆ. ಸೌಖ್ಯ.
ಓಕೆ, thank you Aditya ಮಾಹಿತಿಗೆ.